ಜಗಳೂರು ತಾಲೂಕಿನ ಅಕ್ರಮ ವಿಂಡ್ ಫ್ಯಾನ್ ಅಳವಡಿಕೆ ಬಗ್ಗೆ ಅಧಿಕಾರಿಗಳು ಮೌನ ವಹಿಸಿದ್ದು ಜಾಣಕುರುಡುತನ ಪ್ರದರ್ಶಿಸಿದ್ದಾರೆ. ಅಕ್ರಮ ವಿಂಡ್ ಫ್ಯಾನ್ಗಳ ಬಗ್ಗೆ ದೂರು ನೀಡಿರುವ ದೂರುದಾರರ ಕಣ್ಣಿಗೆ ಮಣ್ಣೆರಚುವ ಕಾರ್ಯ ಮಾಡುತ್ತಿದ್ದು ಅಧಿಕಾರಿಗಳು ಜವಾಬ್ದಾರಿ ಮರೆತು ವರ್ತಿಸುತ್ತಿದ್ದಾರೆ. ಹಾಗಿದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಏನು ಅಂತೀರಾ? ಇಲ್ಲಿದೆ ನೋಡಿ. ಅಕ್ರಮಗಳ ಬಗ್ಗೆ ದೂರು ನೀಡಿದ್ರೂ ಕೇರ್ ಮಾಡದ ಅಧಿಕಾರಿಗಳು. ಜಾಣಕುರುಡುತನ ಪ್ರದರ್ಶಿಸುತ್ತಿರುವ ಜಗಳೂರು ತಹಶೀಲ್ದಾರ್. ಅಕ್ರಮ ತಡೆಯೋದು ನಮ್ಮ ಕೆಲಸವಲ್ಲ, ಕ್ರೆಡಲ್ಗೆ ಹೋಗಿ ಎಂದ ಅಧಿಕಾರಿ. ಜಗಳೂರು ತಾಲೂಕಿನ ವಿಂಡ್ ಫ್ಯಾನ್ ಅಕ್ರಮಗಳ ಕುರಿತು ನಿಮ್ಮ one kannada news ಸರದಿ ವರದಿ ಪ್ರಸಾರ ಮಾಡಿತ್ತು. ನಮ್ಮ ವರದಿಯಿಂದ ಜಗಳೂರು ತಾಲೂಕಿನ ರೈತ ಸಂಘ ಸೇರಿದಂತೆ ಒಂದಷ್ಟು ಯುವ ಪಡೆ ಅಕ್ರಮದ ವಿರುದ್ಧ ಧ್ವನಿ ಎತ್ತಿದೆ. ಜಗಳೂರು ತಾಲೂಕಿನಲ್ಲಿ ಆಗುತ್ತಿರುವ ಅಕ್ರಮಗಳ ಕುರಿತಾಗಿ ಸಾರ್ವಜನಿಕರು ತಹಶೀಲ್ದಾರ್ಗೆ ದೂರು ನೀಡಿದರೆ ತಹಶೀಲ್ದಾರ್ ಜಾಣಕುರುಡುತನ ಪ್ರದರ್ಶಿಸಿದ್ದಾರೆ. ಅಕ್ರಮ ವಿಂಡ್ ಫ್ಯಾನ್ಗಳ ಬಗ್ಗೆ ಕ್ರಮ ಕೈಗೊಳ್ಳುವ ಅಧಿಕಾರ ನಮಗಿಲ್ಲ, ಬೇಕಿದ್ರೆ ನೀವು ಕ್ರೆಡಲ್ಗೆ ದೂರು ನೀಡಿ ಎಂದು ಹಿಂಬರಹ ನೀಡಿದ್ದಾರೆ. ಅಂದರೆ ದೂರುದಾರರು ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಯಮಿತಕ್ಕೆ ದೂರು ನೀಡಬೇಕಂತೆ. ಜಗಳೂರು ತಾಲೂಕಿನಲ್ಲಿ ಅರಣ್ಯ ಪ್ರದೇಶ, ಸೂಕ್ಷ್ಮ ವಲಯ ಸೇರಿದಂತೆ ಸರ್ಕಾರಿ ಜಾಗಗಳಲ್ಲಿ ರಿನ್ಯೂ ಎನರ್ಜಿ ಸೇರಿದಂತೆ ವಿವಿಧ ಕಂಪನಿಗಳು ವಿದ್ಯುತ್ ಕಂಬಗಳನ್ನು ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಜಗಳೂರು ವ್ಯಾಪ್ತಿಯಲ್ಲಿ ಆಗುತ್ತಿರುವ ಅಕ್ರಮಗಳ ಬಗ್ಗೆ ತನಿಖೆ ಹಾಗೂ ಅದನ್ನು ತಡೆಗಟ್ಟುವ ಅಧಿಕಾರ ತಹಶೀಲ್ದಾರ್ ಅವರಿಗೆ ಇರುತ್ತದೆ. ಆದರೆ ಇಲ್ಲಿನ ತಹಶೀಲ್ದಾರ್ ಮಾತ್ರ ನನಗೂ ಅದಕ್ಕೂ ಸಂಬಂಧವಿಲ್ಲ ಎಂದು ಹಿಂಬರಹ ಬರೆದುಕೊಟ್ಟು ಕೈತೊಳೆದುಕೊಂಡಿದ್ದಾರೆ. ತಹಶೀಲ್ದಾರ್ ಅಂದರೆ ತಾಲೂಕಿನ ದಂಡಾಧಿಕಾರಿ, ಅವರಿಗೆ ಅವರದ್ದೇ ಆದ ಶಕ್ತಿ ಇರುತ್ತದೆ. ಆದರೆ ಬಹುರಾಷ್ಟ್ರೀಯ ಕಂಪನಿಗಳ ಸಿಬ್ಬಂದಿಯಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ವರ್ತಿಸುತ್ತಿರುವುದು ನಾಚಿಗೇಡಿನ ಸಂಗತಿ. ಜಗಳೂರು ಅಕ್ರಮ ವಿಂಡ್ ಫ್ಯಾನ್ಗಳ ಬಗ್ಗೆ ಸಾಕಷ್ಟು ಮಂದಿ ಧ್ವನಿ ಎತ್ತಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಆಗಿನ ಜಿಲ್ಲಾಧಿಕಾರಿ ಮಹಂತೇಶ್ ಬೆಳಗಿ, ಆಗಿನ ತಹಶೀಲ್ದಾರ್ ಸಂತೋಷ್ ಅವರಿಂದ ಹಿಡಿದು ಈವರೆಗಿನ ಒಬ್ಬ ಅಧಿಕಾರಿಯೂ ಅಕ್ರಮ ತಡೆಯುವ ಕೆಲಸ ಮಾಡಿಲ್ಲ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಅಕ್ರಮ ವಿಂಡ್ ಫ್ಯಾನ್ಗಳ ಬಗ್ಗೆ ಲೋಕಾಯುಕ್ತದಲ್ಲಿ ದೂರು ದಾಖಲಾದರೂ ದಪ್ಪ ಚರ್ಮದ ಅಧಿಕಾರಿಗಳು ನಿದ್ರಾವಸ್ಥೆಯಲ್ಲಿದ್ದಾರೆ ಅಂದರೆ ತಪ್ಪಾಗಲಾರದು. ಒಟ್ಟಾರೆ ಅಧಿಕಾರಿಗಳು ಸಾರ್ವಜನಿಕರ ಜೊತೆ ಹೇಗೆ ವರ್ತಿಸಬೇಕು, ಯಾವುದಕ್ಕೆ ಏನು ಪ್ರತಿಕ್ರಿಯೆ ನೀಡಬೇಕು, ದೂರು ಬಂದಾಗ ಮುಂದಿನ ಕ್ರಮ ಹೇಗೆ ಜರುಗಿಸಬೇಕು ಎಂಬುದರ ಬಗ್ಗೆ ಇವರಿಗೆ ಒಂದು ತಿಂಗಳು ಸರ್ಕಾರವೇ ತರಬೇತಿ ನೀಡಬೇಕಿದೆ ಎನ್ನುತ್ತಾರೆ ಪ್ರಜ್ಞಾವಂತರು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Arpita, one Kannada news, Davanagere.